ಹಾ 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 ಇವ ಮಸ್ತ್ ಅದು. ಚಪ್ಪಲ ಕೊಟ್ಟನಂತ ದೇವ್ರಿನ್ನ ಎಣ್ಣೆ ಕೊಡಕ್ಕಿಲ್ಲ ನೀವತ್ತವ. ಇವತ್ತು ಇವತ್ತೈತಿ ಇವತ್ತ ಕೆಚ್ಚ ಹಾಕಬೇಕು ಇವತ್ತ. ಏ ನೀನು ಆಶೀರ್ವಾದ ನನ್ನ ಮ್ಯಾಗಿರ್ಲಪ್ಪ ಯಪ್ಪ. ಯಪ್ಪ, ನನಗೇನು ಬೇಕನ್ನೋದೆಲ್ಲ ನಿನಗೆ ಗೊತ್ತೈತಿ, ಎಲ್ಲ ಗೊತ್ತೈತಲ್ಲ. ಮತ್ತೆ ನಾ ನಿನ್ನ ಹತ್ರ ಏನು ಹೇಳೋದಿಲ್ಲ. ಈಟ ಈಟ ಅಲ್ಲಿಕೊಂಡ್ರೆ ಈಟ ಎಲ್ಲ ನಿನ್ನ ಮ್ಯಾಗ ಬಿಟ್ಟು ನೋಡಪ್ಪ ಯಪ್ಪ. ನೀನ ನನ್ನ ಮ್ಯಾಗ ಇವತ್ತ ಒಂದು ದಿವಸ.
ಹಗ್ಗ ಅವನು ಅವನು ಬಗೀಶ್ ಬಾಳೆ ತಿನ್ನೋಕ್ ಹೋದ್ರ ಅದೇನ ಅಂತಾರಲ್ಲ ಹಂಗಾತು. ನಮ್ಮಪ್ಪ ಮೂವತ್ತೈದು ವರ್ಷ ಆತು, ಈಗ ಹೆಣ್ಣು ನೋಡಂತೇಳಿ ಕ್ಯಾಟ ಎರಡ ಎರಡ್ ನೂರು ಕೊಟ್ಟನ ಕೊಟ್ಟನ. ಹೆಣ್ಣು ನೋಡ್ಬೇಕಂತಂದ್ರ ಅದ್ರಾಗ ಬೈಕ್ ತಗೊಂಬಂದಿನಿ, ಅದಕ್ಕೆ ಎಣ್ಣೆ ಹಾಕ್ಬೇಕು ಏನ್ ನಾ ಎಣ್ಣೆ ಹಾಕೋಬೇಕು ಒಂದು ತಿಳಿಯವಲ್ದು. ಅಲ್ರಿ, ಒಂದ್ ಐದಾರು ನೂರು ರೂಪಾಯಿ ಕೊಡೋದು ಭಾಳ. ಆ ಬಾ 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 ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಆ ಅವನು ಹಿಂಗತೆ ಆಯ್ತು, ತಲೆನ ಕೆಟ್ಟ ಬಿಟ್ಟೈತಿ. ತಡಿ, ಒಂದ್ ವಿಮಾನ ಐತಿ ಕಾಲೇಜ್ ಕೆಟ್ಟ.
ಭಕ್ತ, ಗಾಬರಿ ಆಗಬೇಡ ಭಕ್ತ, ಗಾಬರಿ ಆಗಬೇಡ.
ಯಾರಪ್ಪ ನೀನು?
ನಾನು ಭಕ್ತ ಬಸವಣ್ಣ.
ಬಸವಣ್ಣ? ಯಪ್ಪ, ಈಗಿನ ಕಾಲದಾಗ ನನ್ನಂತವ್ರ ಪಾಲಿಗೆ ನೀ ದರೆಗಿಳಿದು ಬಂದ್ಯಾ ದೇವ್ರ?
ಹ್ಞೂ ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿ ನನ್ನ ಭಕ್ತನೊಬ್ಬನನ್ನು ನಿನ್ನಲ್ಲಿ ಕಳುಹಿಸುತ್ತಿದ್ದೇನೆ.
ಯಪ್ಪ ದೇವ್ರ, ಆಟ ಮಾಡಿದ್ರ ಪುಣ್ಯ ಬರತ್ ನಿನಗ. ಅವ ಎಂತವ ಅದನ್ನ ಉದುರಿಸಿರ ಉದುರಿಸು.
ಹ್ಞೂ ಭಕ್ತ, ಬರ್ತಾನೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾನೆ.
ಅವ ಎಂತವ ಅದನ್ನ ಅದನ್ನಾರ ಹೇಳಪ್ಪ ಪುಣ್ಯಾತ್ಮ.
ಅವನು ಹೇಳಿದ ಹಾಗೆ ನೀನು ತಲೆ ಅಲ್ಲಾಡಿಸುವುದನ್ನು ಮಾಡು.
ಹ್ಮ್ ತಥಾಸ್ತು ಭಕ್ತ ತಥಾಸ್ತು.
ನಮಸ್ಕಾರ ರೀ.
ನಮಸ್ಕಾರ ರೀ. ಯಾರು ಹೋಯಪ್ಪ ನೀ?
ನನಗೆ ಯಾರು ಅಂತೀರಲ್ರಿ ನೀವು, ನಿಮ್ಮ ಕಷ್ಟ ಪರಿಹಾರ ಮಾಡಕ್ಕೆ ಬಂದೆ ನಾನು.
ಹೌದು ಹೌದ್ರಿ, ದೇವ್ರು ಬಂದಂಗ ಬಂದ್ರಿ ನೋಡ್ರಿ ನನ್ನ ಪಾಲಿಗೆ.
ಹೆಣ್ಣು ನೋಡಕ್ಕೆ ಹೊಂಟಿಲ್ಲ ನೀನು?
ಹೌದ್ರಿಪ್ಪ.
ಕಿಸೆದಾಗ ಎರಡ ನೂರು.
ಹೌದಲ್ರಿ, ಯಾಡ
ಹೆಣ್ಣು ನೋಡಕ್ಕೆ ಹೊಂಟಿ ಅಂದ್ಮ್ಯಾಗ ಒಂದು ಎರಡು ಸಾವಿರ ಬೇಕಾ?
ಬೇಕಲ್ರಿ ಅಪ್ಪ.
ಹೆಣ್ಣು ನೋಡಕ್ಕೆ ಹೊಂಟಿ, ಹೂವು ತಗೋಬೇಕು,
ಹ್ಞೂ ರೀ
ಹಣ್ಣು ತಗೋಬೇಕು, ಅಲ್ಲಿ ಮತ್ತು ಗಾಡಿ ಎಣ್ಣೆ, ಮತ್ತು ಅದ್ರಾಗ ನಿನಗೆ ಎಣ್ಣೆ ಬೇಡನ ಮತ್ತೆ.
ಹ್ಞೂ ರೀ ಹ್ಞೂ ರೀ ಬೇಕಲ್ರಿ.
ಮತ್ತೆ
ಹ್ಞೂ,
ನಿನಗೆ ಎರಡ್ನೂರು ಅದಾವ ನನ್ನ ಕಿಸೆದಾಗ ಈಗ.
ಎರಡ ನೂರು ಅದಾವ್ರಿ.
ಅದು ಎರಡ್ನೂರು ಕೊಡು.
ಹ್ಞೂ
ನಾ ಇಲ್ಲೇ ಮನೆ ಐತೆ ನಂದು.
ಎಲ್ರಿ?
ಇಲ್ಲೇ ಇಲ್ಲೇ ಮನೆ ಐತೆ.
ಹ್ಞೂ ರೀ ಹ್ಞೂ
ಒಂದು ಚಾವಿ, ಬೈಕ್ ಚಾವಿ ಅದೊಂದು ಎರಡ್ನೂರು ಕೊಡು.
ಹ್ಞೂ ಹ್ಞೂ
ಮನ್ಯಾಗ ಐದು ಸಾವಿರ ಇಟ್ಟಿನಿ, ನಿಂಗೆ ಎರಡು ಸಾವಿರ ತಂದು ಕೊಟ್ಟು ಬಿಡ್ತೀನಿ ನಾನು.
ಹೌದ್ರಿ?
ಹಾಂ, ಚೈನಿ ಮಾಡ.
ಹ್ಞೂ.
ನಮ್ಮ ನಮ್ಮ ದೋಸ್ತ್ ಇದ್ದಂಗೆ ನೀನು
ಅಲ್ರಿ ನೀವು ಹೊಳ್ಳಿ ನಿಮಗೆ ಕೊಡೋದೇನ್ರಿ ನಾನು?
ಕೊಡಬೇಡ ನನಗ,
ಹ್ಞೂ ರೀ. ಇಲ್ರಿ, ನಮ್ಗ ಮಂದಿದು ನಮಗೆ ತಿಂದು ರೂಢ ಇಲ್ರಿ.
ಕೊಡಬೇಡ ಮಲಕ, ಕೊಡಬೇಡ, ಬೇಡ ನನಗೆ.
ಹಾಂ ಹ್ಞೂ
ನಾನು ದೋಸ್ತ್ ಇದ್ದಂಗೆ ನೀ ಹೆಣ್ಣು ನೋಡಕ್ಕೆ ಹೊಂಟಿ ಅಂತ ಅಂತ ಮತ್ತೆ ಬೇಡ, ಕೊಡಬೇಡ.
ಹಾಂ.
ಕೊಡಿ ಚಾವಿ ಒಂದು ಎರಡು ನೂರು ರೂಪಾಯಿ ಕೊಡು, ಹೋಗಿ ಹಿಂಗೆ ಬಂದು ಹೊಳ್ಳಿ ಹಿಂಗೆ ತಂದು ಕೊಟ್ಬಿಡ್ತೀನಿ ಎರಡು ಸಾವಿರದ.
ಯಪ್ಪ ಬಸವಣ್ಣ, ನನ್ನ ಪಾಲಿಗೆ ಬಂದ ಎರಡ್ನೂರು ರೂಪಾಯಿ ಕೊಟ್ರೆ ಪುಣ್ಯ ಬರ್ತಾವ. ಅಲ್ಲಿ ನಾ ಎರಡು ಸಾವಿರ ಬರ್ತಾವಲ್ಲ ಮರಿ.
ಏ ಕೊಡ್ತೀನಿ ತಂಬ,
ಇಟ್ಕೋರಿ ಈಗ, ಎರಡ ನೂರು ಅದಾವ್ರಿ ಅವು.
ಅದೊಂದು ಇಪ್ಪತ್ತೈತರ ತಂಬ ಇಲ್ಲ ಅದು.
ಇಲ್ರಿ, ಹಿಮಾಲಿಗಾರ ಬೇಕು.
ಇಲ್ಲ, ನಾನು ತಂದು ಕೊಡ್ತೀನಿ, ನಾ ತಂದು ಕೊಡ್ತೀನಿ.
ಏನ್ ಮಾಡೋದು?
ಯಾಕೆ ಚಾವಿ ಗಾಡಿದು?
ಎಲ್ಲೇ ಐತಿ?
ಹಾಂ, ಚಾವಿ ಚಾವಿ ಬರ್ತೀನಿ. ಇಲ್ಲೇ ಕುಂದ್ರ ನೀನು, ಐದೇ ನಿಮಿಷದಾಗ ಬರ್ತೀನಿ. ಹಾಂ, ಐದೇ ನಿಮಿಷ
ಯಾಕೆ ಯಾಕೆ ಭಾಳ ಇಲ್ಲೇ ಐತಿಲ್ರಿ ಮನಿ.
ಆಯ್ತು.
ಭಾಳ ಜಲ್ದಿ ಬರ್ರಿ ಅವ್ರು.
ಹಾಂ ಬರ್ತೀನಿ, ಐದೇ ನಿಮಿಷ ಇಲ್ಲೇ ಕುಂದ್ರ ನೀನು.
ಹಾ, ಜಲ್ದಿ ಬರ್ರಿ
ಬರ್ತೀನಿ ಬರ್ತೀನಿ, ಐದೇ ನಿಮಿಷ.
ಅಣ್ಣರ. ಒಂದ್ ನಿಮಿಷ ನಿಂದ್ರಿ ಇಲ್ಲಿ, ಒಂದ ನಿಮಿಷ.
ಬರ್ರಿ ಬರ್ರಿ ಬರ್ರಿ.
ನಿಮ್ ಹೆಸರು ನನಗ್ ಗೊತ್ತಾಗ್ಲಿಲ್ರಿ.
ನಮ್ಮ ಹೆಸರು ಯಾರೇ ಗುದ್ಲಪ್ಪ ಅಂತ್ರಿ.
ಹ್ಞೂ, ಗುದ್ಲ್ಯಾಪ್ರಿ.
ಹಾಂ ಹಾಂ
ಇಲ್ರಿ, ಸ್ವಲ್ಪ ಜಲ್ದಿ ಬರ್ರಿ.
ಬರ್ತೀನಿ. ಈಗ ಹೋಗಿ ಚೈನಿ ಮಾಡಕಂತ ಇವತ್ತು ಒಂದಿವ್ಸ ಚೈನಿ ಮಾಡಕಂತ.
ಗಿಡದ ಹೇಳಿ ಚೇನಿ ಅಲ್ರಿ, ಹೆಣ್ ನೋಡಕ್ ಹೊಂಟೀನ್ರಿ.
ಹಾಂ ಹಾಂ, ಎಲ್ಲ ನಿಮ್ಗೆ ಕೊಡ್ತೀನಿ, ಎಲ್ಲ ಮಾಡ್ತೀನಿ, ಎಲ್ಲ ಕೊಡ್ತೀನಿ, ಎಲ್ಲ ಮಾಡ್ತೀನಿ ರೀ.
ಜಲ್ದಿ ಬರ್ರಿ ಇಲ್ಲಿ. ಹ್ಞೂ ಹ್ಞೂ, ಹಿಂಗ್ರಿ ಚೇನಿ.
ಹ್ಞೂ, ಸ್ವಲ್ಪ ಇಲ್ಲ ಅನ್ರಿ.
ಇಲ್ರಿ, ಐತನ ಹೊಡೀರಿ ನೋಡೋಣ.
ಹೂವು ಇವು ಮುಂದಕ್ಕನ್ರಿ. ಹಾಂ, ಚಲೋ ಆತು, ಹೋಗ್ಬರ್ಲಾ ರೀ?
ಹ್ಞೂ,
ಹ್ಞೂ ಹಾಂ, ಐದು ನಿಮಿಷ ಬರ್ತೀನಿ.
ಜಲ್ದಿನ ಬರ್ರಿ. ಇಲ್ಲೇ ಐತಿಲ್ರಿ ಮನಿ, ಜಲ್ದಿನ ಬರ್ರಿ.
ಹಾಂ, ಇಲ್ಲ.
ಇವ್ರ ಇದೇನೋ ಮೆಸೇಜ್ ಐತ್ ನೋಡ್ರಿ.
ಬರ್ರಿ. ಏನೋ ಏನೋ ಅಕೌಂಟ್ ಇರಾಕ್ ಬಿದ್ದ ನೋಡು.
ಹೌದ್ರಿ, ಅದು ಕಬ್ಬಿನ ರೊಕ್ಕ ಇರ್ಬೇಕಲ್ರಿ ಹಾಗಾರ.
ಎಷ್ಟು ಬಿದ್ದವನ?
ಏನೋ ಒಂದ್ ಐವತ್ತಾಗ ತಂದಿದ್ರಿ, ಅಷ್ಟಾಗಿರ್ಬೇಕು.
ಏ ದೋಸ್ತ
ದೋಸ್ತ
ರಾಮಲ್ಲಿನ
ರಾಮಲ್ಲೋ ನಾ ಸೋಮ.
ಸೋಮ ಸೋಮ ಸೋಮ. ಏ ಆರಾಮಲ್ಲಪ್ಪ ಆಮಲಕ್ಕ.
ಅಲ್ಲ ಅಲ್ಲ ನಾ ಆರಾಮದೀನಿ, ಆದ್ರೆ ನೀ ಯಾರು ಗೊತ್ತಾಗವಲ್ಲ ನನಗೆ.
ನಾ ಗುದ್ಲಪ್ಪ.
ಗುದ್ಲೆಪ್ಪ ಗೊತ್ತಾಗಲ್ದು.
ಏ ಬಸ್ಸು ಕನ್ನಡ ಸಾಲಿ ಮಾಸ್ತರ್ ಇಬ್ಬರಿಗೂ ಬಗ್ಗಿಸ್ ಬಗ್ಗಿಸ್ ಹೊಡಿತಿದ್ದ ನಮ್ಮ ಮುಕ್ಳಿ ಮ್ಯಾಗ.
ನಮ್ಮನಂತ್ರ ಬಗ್ಗಿಸ್ ಬಡ್ದಾರ, ಆದ್ರ ನೀ ಯಾರನ್ ಗೊತ್ತಾಗವಲ್ಲ ನನಗೆ.
ನಿನ್ ಮಗ್ಲ ಮತ್ ನಾ ಬಗ್ಗಿಸ್ಕೊಂಡವ್ರ ಮ್ಯಾಗ ನೀನ್ ಹೊಡಿತಿದ್ದಿಲ್ಲನ?
ಬಗ್ಲಾಗ ಬಗ್ಗಿಸ್ಕೊಂಡ್ ಬಡ್ಸ್ಕೊಂಡವ್ ನೀನಾನ?
ಹ್ಞೂ ಮತ್ತ ನಾನ.
ಏ ಗೊತ್ತಲ್ಲ ದೋಸ್ತ.
ಏ ಆರಾಮಲ್ಲಪ್ಪ ದೋಸ್ತ.
ನಾ ಆರಾಮಪ್ಪ, ನೀ ಆರಾಮಲ್ಲ?
ಏ ನಾನು ಆರಾಮ ನೋಡಪ್ಪ.
ಮತ್ತೆ ಏನ್ ಮಾಡ್ತಿ ಕೆಲ್ಸ?
ಏ ಏನಿಲ್ಲ, ಕಂಪ್ನ್ಯಾಗ ಹೊಂಟೀನಿ.
ಹೌದಾ, ದೊಡ್ಡ ಕಂಪ್ನಿ ಇರ್ಬೇಕಾಗಾರ.
ಹಾ ಏ ದೊಡ್ಡ ಕಂಪ್ನಿ ಈಗ ಮತ್ ನೋಡಿ ಎಲ್ಲ ಅವರ ಎಲ್ಲ ಬೈಕ್ ಎಲ್ಲ ಅವ್ರದ, ಊಟನ ಅವ್ರದ, ರೂಮು ಅವ್ರದ.
ಹ್ಮ್ ಏ ಹ್ಮ್ ರೊಕ್ಕ ಭಾಳ ಇರ್ಬೇಕಾಗಾರ.
ಆ ಇದಕ್ಕೆ ಒಂದೂವರೆ ಲಕ್ಷ ಐತಿ.
ಬಾ ಬಾ ಬಾ
ಮಾನ್ಯರು ಕೊಡಿಸ್ಯಾರ ಕಂಪ್ನಿಯರ.
ಕಂಪ್ನಿಯಾರ. ಏ ಆದ್ರೂ ಚಲೋ ಜಾಗದಾಗ ಅದಿಯಪ್ಪ ಹಾಗಾರ.
ಹಾ ಚಲೋ ಜಾಗದಾಗ ಅದೀನಿ. ನೀ ಏನ್ ಮಾಡಕ್ ಕುಂತ್ಯಪ್ಪ ಇಲ್ಲಿ?
ಏನಿಲ್ಲ, ಕಬ್ಬಿನ ಹೊಲಕ್ ನೀರ್ ಹಾಸೋದು, ಮನೆಗೆ ಹೋಗುದು, ಬಸ್ ಇದೇ ಕೆಲಸ ನಮ್ದು.
ಏ ನಿಂದು ಚಲೋ ಆಯ್ತು ಎಲ್ಲ.
ಏ ಏನಿಲ್ಲ,
ಕಬ್ಬೆಲ್ಲ ಭಾರಿ ಚಲೋ ಬೆಳೆಸಿ ಬಿಡು. ಹತ್ತಿ ಪತ್ತಿ ಎಲ್ಲ ಹಾಕ್ಯಪ್ಪ.
ಏ, ಹಾಕಿ ಬರ್ಬೇಕಲ್ಲ ವರ್ಷಕ್ಕೊಮ್ಮೆ, ನಿಮ್ದು ತಿಂಗಳಿಗೊಮ್ಮೆ ಬಂದ್ಬಿಡುತ್ತೆ.
ಹ್ಮ್ ಏ ನಮ್ದು ತಿಂಗ್ಳಿಗೆ ಒಂದ್ಬಿಡು ಒಂದ್ ಲಕ್ಷ ಐತಿ ನಮ್ದು ಪಗಾರ.
ಹಾ ದೊಡ್ಡ ಪಗಾರ ಹಾಗಾರ.
ಹ್ಮ್ ದೊಡ್ಡ ಪಗಾರ ನಮ್ದು. ಏನಪ್ಪ ದೋಸ್ತ ಆರಾಮದಿಲ್ಲ?
ಹ್ಮ್ ಆಯ್ತಳ ದೋಸ್ತ, ನಾ ಆರಾಮದಿನಪ್ಪ, ನೀ ಆರಾಮದಿಲ್ಲ?
ಏನ್ ಮತ್ತೆ ಏನಾರ ಸ್ವಲ್ಪ
ಏ ವಾಲಿಪ್ಪ, ಅಂತಾವಲ್ಲ ಮಾಡು.
ಬಾ. ನಾ ನಾನ ಹೊಸ ಗಾಡಿ ಕೊಡಿ ಸರ್ ನನಗ, ಎಲ್ಲ ಪಾರ್ಟಿ ನಾ ಕೊಡ್ತೀನಿ ಬಾ.
ಪಾರ್ಟಿ ನಿಂದ?
ಹಾ ನಂದ ಬಾ. ಏ ಬಾರೋ, ರೊಕ್ಕ ಕ್ಷಣತನ ಮಾಡ್ಬಾ ನೀನು.
ಹ್ಮ್
ಬಾ ಎಲ್ಲ ನಂದು ಬಾ.
ಹಾ ಸರಿ ಹಾಗಾರ.
ಬಾ ಹಂಗ ಬಾ.
ಮತ್ ಭಾಳ ತೊಗೊಳವಲ್ಲ,
ಏ ಸ್ವಲ್ಪ ಸ್ವಲ್ಪ ಏ ಭಾಳ ಇಲ್ಲ, ಸ್ವಲ್ಪ ತೊಗೊಂಡ್ ಇಬ್ರು ಮತ್ತ.
ಬಿಡ ಮ್ಯಾಲಕ್ ಬಿಡಪ್ಪ ಹೋಯ್.
ಹಾ ಏ ಮಲಕ.
ನೋಡಿ ಇಲ್ಲ ನಮ್ಮ ಗಾಡಿ ಮ್ಯಾಗ ಕುಂತ.
ಹಾ ದೋಸ್ತ.
ಈಗ ನೈಟ್ ನೈಟ್ ಅಟ್ಟ ಹೊಡೆದು ಸೀದಾ ಮನೆಗೆ ಹೋಗ್ಬಿಡು ಬೋಯ್.
ಏ ನೈಂಟಿ ನೈಂಟಿ ಹೊಡೆದು ಮನೆಗೆ ಹೋಗ್ಬಿಡೋಣ ಅಷ್ಟ.
ಹ್ಮ್
ಮಾತ್ರ ಸರಿಯಾನ ಕುಡಿಯಂಗಿಲ್ಲ.
ಹೌದಲ್ಲ,
ಸುಮ್ಮನೆ ನೀ ಏನೋ ಸಿಕ್ಕಿ ಅನ್ನೋ ಸಂಬಂಧ, ನೀನ್ ನಿನ್ನ ಸಂಬಂಧ ಒಂದಿಟ್ಟು ನೈಂಟಿ ಕುಡಿಯಾಕ ಕುಂತೀನಿ ನೋಡ ನಾನು.
ಆಯ್ತು ನಡಿ, ನಾವು ಅಷ್ಟ ತಗೊಂತಪ್ಪ. ದೋಸ್ತ ಇದು ಹೊಲ ನಮ್ ದೋಸ್ತಂದ ಅದ, ಇಲ್ಲೇ ನೆರಳ ಐತ್ ಕುಂತ್ಬಿಡ್ನ.
ಹಾ ದೋಸ್ತ. ಹಾ ಹಾ ಚಲೋ ಆತು, ಇಲ್ಲೇ ಕುಂತ್ಬಿಡಂತ. ಮಸ್ತ್ ಮಸ್ತ್ ಐತಿ ಕ್ಲೈಮೇಟ್ಸ್.
ದೋಸ್ತ ಸರಿ, ನಂದೈತಿ ಪಾರ್ಟಿ, ನಾ ಇದು ಮಾಡ್ತೀನಿ ಎಲ್ಲ, ಯಾಕೆ ಚಿಂತೆ ಮಾಡ್ತೀನಿ ನೀನು?
ದೋಸ್ತ ಸ್ವಲ್ಪ ತೊಳಿಲ್ಲ ಇದನ್ನ,
ಏಯ್ ಬೇಡ ಬೇಡ ಬೇಡ, ನಂದೈತಿ ಎಲ್ಲ ಪಾರ್ಟಿ ನಂದೈತಿ.
ಅಲ್ಲಿ ನೀರು ಹಾಕ್ತೀನಿ ತೋ.
ಹಾಂ, ನೀರು ಹಾಕು ನೀರು ಹಾಕು, ಬೇಡ.
ಏನು ದೋಸ್ತ ಒಟ್ಟು ನೀನ ಮಾಡಿದ್ರೆ ಹೆಂಗು? ಪಾರ್ಟಿ ನೀನು ಕೊಡಾಗುತ್ತಿ, ನೀನು ತೊಳೆದ್ರೆ ಹೆಂಗು?
ಮುಂದಿನ ಮುಂದೆ ದೋಸ್ತ, ಮುಂದಿನ ಮುಂದೆ ಮತ್ತ.
ಹಂಗಂದೆ.
ಹ್ಞೂ ಹ್ಞೂ ಹಾಕ್ಲಾ ದೋಸ್ತ?
ಹ್ಞೂ ಹಾಕ್.
ಎರಡು ಸರ್ಮ ಅದಲ್ಲ.
ಹ್ಞೂ ಇರ್ಲೋಳ ಮರ ಹಾಕ್, ನಡಿತೈತಿ.
ಹಾಂ, ನೀರು ಹಾಕ್ಲಾ?
ತಾ ಹಾಕ್ತೀನಿ ತಾ ಅದನ್ನ.
ಏ ಬೇಡ ಬೇಡ ಬೇಡ, ಅಷ್ಟು ತ್ರಾಸ ಹೊಟ್ಟ ತುಣಬ ನೀನು.
ಪಾರ್ಟಿ ಕೆಡುತ್ತ
ಪಾರ್ಟಿ ಕೆಡಲಾಳದ ನೋಡ, ಸಾಕ.
ಬಿಡು, ಸಾಕು ಸಾಕು.
ಹಾಂ ಹಾಂ,
ಸ್ನ್ಯಾಕ್ಸ್ ಇತ್ತಲ್ಲೋ ದೋಸ್ತ?
ಏಯ್ ತಿಂದ್ರೆ ಅಂದ್ರೆ ಕೊಡ್ತೀನಿ, ನೀನು ಒಟ್ಟು ಮಾಡ್ಬೇಡ, ಕೊಡ್ತೀನಿ ನಾನು, ಯಾಕೆ ಚಿಂತೆ ಮಾಡ್ತಿ? ತೋ. ಹಾಂ ಹಾಂ, ತೊಗೊಂಡು.
ಹ್ಞೂ ತೊಗೊಂಡ ದೋಸ್ತ ತೋ. ಏ
ಹಾಂ, ಏನಪ್ಪ ದೋಸ್ತ?
ಏನಪ್ಪ ದೋಸ್ತ, ಇಲ್ಲಿ ನಮ್ಮ ದೋಸ್ತ ಅದ ಕರಿಲೇನ ಕಬ್ಬಿನ ಹೊಲ್ದಾಗ?
ನಂದಲ್ಲ ನಮ್ಮ ಅಪ್ಪನ ಗಂಡ. ಕರಿ ಕರಿ ದೋಸ್ತ.
ಏನಂದಲ್ಲ ದೋಸ್ತ?
ಏನಿಲ್ಲಪ್ಪ, ನಿಮ್ಮ ದೋಸ್ತ ಇದ್ರೆ ನಮ್ಮ ದೋಸ್ತ ಇದ್ದಂಗ. ಕರಿ ಕರಿ.
ಹೌದಾ? ಏ ದೋಸ್ತ,
ಅಲ್ಲೋ ದೋಸ್ತ, ಇಂಥ ಕಬ್ಬುನ್ಯಾಗ ಫುಲ್ ಅರ್ಜ ಹೊಡಿತೈತಪ್ಪ, ಏನು ಮಾಡ್ತಾನವ ಇಂಥದ್ರಾಗ?
ಏ ಅವ ಹಂಗ ಬರೇ ಕಬ್ನ್ಯಾಗ ಇರ್ತಾನ ನೋಡ.
ಹಾಂ,
ಒಟ್ ಏನ್ ಮಾಡ್ತಾನ ನನಗೂ ಗೊತ್ತಿಲ್ಲ, ಒಟ್ ಕಬ್ನ್ಯಾಂದಾಗ ಇರ್ತಾನ ನೋಡ್. ಬೇಕಾದ ಬಂದ್ ಕರಿ ನೀನು ಓ ಅನ್ನತ್ತಾನವ.
ಫುಲ್ಲು ಜಳ ಇರ್ತೈತೆ ಬಿಡಪ್ಪ.
ಹ್ಮ್ ಬಾಲೆ ಬಡ ಬಡ ಬಾಲೆ. ಏ ಜಳದಾಗ ಏನ್ ಮಾಡತ್ತಿ ಮರೆ ಒಳಗ?
ಗಜ್ಮಾ ಗಜ್ಮಾ ಎಬ್ಸಿದ್ದೆ.
ಏನ್ ಗದ್ಮ ಎಬ್ಬಸ್ತಿರೋ ಏನೋ, ಬಾ ಕುಂದ್ರ ಬಾ.
ಏನ ಎಬ್ಸಿರಲ್ಲ, ಯಾವ ದೇವ್ರ ತೀರ್ತದ?
ಏ ಇದು ಅಗದಿ ಮೈಕೆಲ್ಲ ಸಡ್ಲಾಕ ಬಾ, ಇದಕ್ಕ ಕುಂದ್ರ
ಏ ನನಗೂ ಮೈಕೈ ಬ್ಯಾನಾಗ ಮರ, ನನಗೊಂದಿಟ್ಟು ಹಾಕ್ರಿ.
ಬಾ ಬಾ, ಅದಕ್ಕೆ ಕರ್ದಿ ಬಾ ಮಗ ನೀನ್. ದೋಸ್ತ ಪೆಗ್ ಹಾಕ್, ದೋಸ್ತ ಬಂದ.
ಹಾಂ ಹಾಕು.
ಸೋಮ ಯಾರ್ಲೇ ಇವ್ರು?
ಏ ನಮ್ ಕ್ಲಾಸ್ಮೇಟ್ ಗುದ್ಲೆಪ್ಪ ಅಲ್ಲ ಅಲ್ಲಿ ಅವ.
ಓ ಎರಡ್ ಸಾವಿರ ಒಂದ್ರಾಗ ಕನ್ನಡ ಸಾಲಾಗಿಂದ ಕುಂತ ಬಗ್ಗಿಸ್ಕೊಂಡ್ ಬಡಸ್ಕೊಂತಿದ್ದಲ್ಲ.
ಹಾ ಅದ ಬ್ಯಾಚ್ನವನ ಅವನು, ನನಗೂ ಗೊತ್ತಿದ್ದಿಲ್ಲ.
ಹಾಂ, ಅದ ಬ್ಯಾಚ್ ನೋಡು ನಿಮ್ಮ ಮುಂದೆ.
ನಾನು ಇಲ್ರಿ ಮರ್ತ್ ಬಿಟ್ಟಿದ್ರ ಗುಡ್ಡಪ್ಪರ.
ಹಾಂ ಹಾಂ, ಏ ನಾ ಹಾಕ್ತೀನಿ ಹಾಕ್ತೀನಿ.
ಏ ದೋಸ್ತ, ಏ ಬಾಳ ವಜ್ಜ ಮಾಡಾಕತ್ತಪ್ಪ ಆದ್ರು.
ಏ ಇರ್ಲಿ ಇರ್ಲಿ, ನಂದು ಪಾರ್ಟಿ ಐತಿ. ಇಲ್ಲ ಅಳ ಕ್ವಾಲಿಟಿ ಕಳ್ಸಲ್ಲ ಆಳನ.
ಗುದ್ಲಪ್ಪ
ಹಾ ಸಂತೋಷ.
ಹ್ಮ್
ಹಾ, ಕೊಡ್ರಿ ಕೊಡ್ರಿ, ಆರಾಮ್ ಕೊಡ್ರಿ.
ಸ್ನ್ಯಾಕ್ಸ್ ತೋಲಿ ಬಾ ತೋಲೆ ದೋಸ್ತ.
ಹ್ಞೂ ದೋಸ್ತ, ಹಾಂ ಹಾಂ ದೋಸ್ತ.
ಹ್ಮ್
ಓ ಸೋಮ
ಹ್ಞೂ
ಗುದ್ಲಪ್ಪ ಏನ್ ಸ್ಟ್ರಾಂಗ್ ಮಾಡಿ ನಮ್ ಸೋಮ ಸೋಮ
ಇರ್ಬೇಕು.
ಏ ದೋಸ್ತ,
ದಕ್ಕಿಸ್ಕೊಂತಾನ.
ಹಾಂ,
ಆದ್ರೂ ದೊಡ್ಡ ಜಾಬ್ನ್ಯಾಗ ಅದೀಪ ನೀ,
ಏ ಇನ್ನೂ ದೊಡ್ಡ ಜಾಬ್ನಾಗ
ದೊಡ್ಡ ಜಾಬ್ನ್ಯಾಗ ಅದ್ರ
ದೊಡ್ಡ ಜಾಬ್ ಐತಲ್ಲ,
ಎಲ್ಲ.
ತಿಂಗಳ ಒಂದ್ ಲಕ್ಷ.
ಒಂದು ಲಕ್ಷ.
ಹ್ಮ್
ಹಾಂ,
ವಾ ವಾ ವಾ,
ಸುಮ್ಮ ಈಗ ನನಗ ಇವತ್ ಭೇಟಿ ಆಗೇನಂತ ಕೇಸಿ ಇವ್ ಬಂದು ಬಂದಿ ನೋಡಿಬ್ರು. ದೊಡ್ಡ ಜಾಬ್ನ್ಯಾಗ ಅದ್ರ
ದೊಡ್ಡ ಜಾಬ್ ಅಲ್ಲ.
ಏ ದೊಡ್ಡ ಜಾಬ್,
ಅಲ್ಲಿ ಗುದ್ಲಪ್ಪ ಬೆಂಗಳೂರಾಗ ಇರ್ತೀಯ ನಾ ಇರೋದ?
Foreign foreign.
ಸೋಮ ಏನ್ ಫಾರಿನ್ದಾಗ ಹೋಗ್ಯಾನಂತಲ್ಲ ಇವ.
ನೀ ಈ ಹೊಲ್ದಾಗ ಅದಿ, ನಾ ಆ ಹೊಲ್ದಾಗ ಅದೀನಿ, ನಮ್ದು ಹೆಂಗ್ ಬಾಳಿ ಲೇಪ. ನಮ್ ಕೂಡ ಕಂತಲ್ಲಿ ಇವನು ಪುಂಡಿ ಪುಂಡಿ ಬಡ್ಸ್ಕೊಂಡನ, ಆದ್ರೂ ನೋಡ ಫಾರಿನ್ ಹೋಗ್ಯಾನ.
ಎಲ್ಲಿ ಫಾರಿನ್ ಹೋಗ್ಬಿಟ್ಟ ನೋಡ್ ಗುದ್ಲಪ್ಪ.
ಓ ಆದ್ರೂ ನಮ್ ದೋಸ್ತ ಅದಲ್ಲ. ಹಾ ನನ್ನದ್ರ ಖಾಲಿ ಆತಪ್ಪ.
ನಂದು ಖಾಲಿ ಆತಪ್ಪ.
ಅಯ್ಯೋ, ನಮ್ಮನ್ನ ಬಿಟ್ಟು ಕೊಡೋದ್ ಬಿಟ್ಟ ಸೋಮ.
ಕುಡಿ ಆ ದೋಸ್ತ ಕುಡಿ.
ಕುಡಿ ನೀ, ಆರಾಮ್ ಕುಡಿ ನೀನು.
ಯಾಕೆ ಹೊಳ್ಳಾಡಕತ್ಲಿ ನಿಶೆ ಆದಲೇ ಗ್ಲಾಸು ಬಿದ್ದು ಹೊಳ್ಳಾಡಕತ್ತು.
ಹಾಂ, ಅವು ನಿಮಿಷ ಆಗ್ತಾವು, ನಾವು ನಿಮಿಷ ಆಗ್ತಾವ.
ದೋಸ್ತ ಎಲ್ಲ ಕರೆಕ್ಟ್ ಆತಿಲ್ಲಪ್ಪ ಈಗ.
ಏ ಅಕ್ಕ ಕಮ್ಮ ಆದಂಗ ಆತು. ಇನ್ನೊಂದು ನೈಂಟಿ ಒಂದು ಕ್ವಾರ್ಟರ್ ತರ್ಸ.
ಹಾಂ,
ನಮ್ ದೋಸ್ತ ಇಟ್ಟು ಇನ್ನೊಂದ್ ನೈಟಿ ಬೇಕಂತನವ
ನೀನು ನೈಂಟಿ ಯಾಕ, ಇನ್ನೂ ಎರಡು ಕ್ವಾರ್ಟರ್ ತರ್ಸು.
ಅಲ್ವಾ? ಯಾರು ಕೊಡ್ತಾರ ಸುನ?
ಹಾಂ, ಎರಡು ಕ್ವಾರ್ಟರ್ ತರ್ಸ್ಕೊಂಡು ಅಂದ್ರೆ ಅಂದ್ರೆ ದೋಸ್ತ ನೀ ತರಿಸ್ಬೇಡ, ನಾನು ನೀನು ಯಾರನ್ನ ಕಳಿಸ್ಬಿಡು.
ಹ್ಮ್ ದೋಸ್ತ
ಆ ಎಮ್ನೂರು ಫೋನ್ ನಾ ನಾ ಫೋನ್ಪೇ ಹಾಕ್ಬಿಡ್ತೀನಿ.
ಮಾಡ್ತೀಯ?
ಹಾಂ, ಕಳಿಸ್ತೀನಿ
ಆಯ್ತು. ಏ ನಮ್ಮ ಹುಡುಗ ಫೋನ್ ಹಚ್ಚ, ಹೋಯ್ ಬಾ ಬಾರಿಗೆ ಹಚ್ ಫೋನ್ ಹಚ್.
ದೋಸ್ತ.
ಹ್ಮ್
ಇದು ಏನೋ ಹೋಗಲ್ದು, ಟೆಕ್ನಿಕಲ್ ಇಶ್ಯೂ ಅಂತ ಬರಕುಂತೈತಿ.
ಹ್ಮ್
ನಿನ್ನ ಹತ್ರ ಇದ್ರೆ ಕೊಡಿ ಕಟ್, ನಾ ಸಂಜೆ ಮುಂದೆ ಎರಡು ನೂರು ಕೊಡ್ತೀನಿ.
ಅಷ್ಟೇ ಅಲ್ಲ, ತೋರ ದೋಸ್ತ ರೊಕ್ಕ ತಗೋ, ರೊಕ್ಕ ರೊಕ್ಕ ಏನು ಬೇಕು ದೋಸ್ತ, ತಗೋ ತಗೋ ತರ್ಸ ತರ್ಸ, ದೋಸ್ತಿಗಿಂತ ಹೆಚ್ಚಿಂದಲ್ಲ ತರ್ಸ.
ಹಾಂ ಹಾಂ, ತರಿಸ್ತೀನಿ ತರ್ಸು ತರ್ಸು ತರ್ಸು
ದೋಸ್ತ ಫೋನ್ ಹಚ್ಚಿಲ್ಲ,
ಸೋಮ ಹಚ್ಚಿಲ್ಲ, ಹಚ್ಚಿನಿ ತಡಿ, ಅದ ನೆಟ್ವರ್ಕ್ ಬಿಜಿ ಬರಾಕತ್ತೈತಿ.
ಹಚ್ ಲಘು ಹಚ್, ಪಟ್ನ ಬರ್ಬೇಕು.
ದೋಸ್ತ, ನಾನು ತಂದ್ಬಿಡ್ತೀನಿ.
ಹಾ ನೀರ ತರ್ತೆ
ಹಾಂ, ನಾನು ತಂದ್ಬಂದ್ಬಿಡ್ತೀನಿ ಅಂದ್ರೆ ನಾನು ತಂದ್ಬಿಡ್ತೀನಿ.
ಲಘು ಬಾ,
ಲಗುನ ಬರ್ತೀನಿ,
ಮ್ಯಾಲ್ಕ್ ಹೋಗು.
ಗುದ್ಲಪ್ಪ ಕಬಾಬ್ ತಮ್ಮ.
ಬರ್ತೀನಿ, ಲಗುನ ಬರ್ತೀನಿ, ಲಗುನ. ಹಾಂ ಹಾಂ ದೋಸ್ರ ಬಂದೆ.
ಏ ಬಂದ ದೋಸ್ತ,
ಹಾಂ, ಬಂದೆ
ಮಗ ಗುದ್ಲಪ್ಪ
ಬಾ ಕುಂದ್ರ ಕುಂದ್ರ.
ಬಂದೆ ಬಂದೆ.
ಬಾ, ಕುಂದರ ಕುಂದರ.
ಹಾಂ, ಏಟು ಕುಡಿತೀನಿ, ಏಟು ಬರ್ತೀನಿ. ಹಾಂ,
ನೋಡ್ ದೋಸ್ತ ಕರೆಕ್ಟ್ ಐತಿಲ್ಲ?
ಏ ಕರೆಕ್ಟ್ ಕರೆಕ್ಟ್ ದೋಸ್ತ, ನೀ ಹಾಕ್ತೀನಿ ಅಂದ್ರೆ
ಸೋಮ ಕರೆಕ್ಟ್ ಐತಿ, ಕರೆಕ್ಟ್ ಐತಿ ಸೋಮ.
ಏ ನಾ ಹಾಕ್ತ ಬಿಡು ದೋಸ್ತ, ಎಲ್ಲ ಬಂದಿದ್ ನೀನ ಮಾಡತ್ತಿಪ್ಪ.
ಬ್ಯಾಡ ಬೇಡ, ನೀ ನೀನು ಅದು
ನೀ ದೊಡ್ಡ ಜಾಬ್ನ್ಯಾಗ ಇದ್ದೋ ಮರೆ, ನಮಗ ನೀರ್ ಹಾಕ್ತಿ.
ಇಲ್ಲ, ಏನಾಗಲ್ಲ ಏನಾಗಲ್ಲ. ನೀರು ಹಾಕಾಕೆ ಬಂದಿನಲ್ಲ, ಸಾಕು.
ಗುದ್ಲಪ್ಪ ಕೆಡತ.
ಇಲ್ಲ ಇಲ್ಲ, ಇಬ್ರಿಗೆ ನೀರು ಹಾಕಾಕ.
ಹ್ಮ್ ತಗೋಣ.
ಹಾಂ, ಇಬ್ರಿಗೆ ನೀರು ಹಾಕಾಕ ಬಂದಿನ
ಹ್ಮ್ ಹ್ಮ್ ದೋಸ್ತ.
ದೋಸ್ತ.
ದೋಸ ತಿನ್ ದೋಸ, ತಿನ್ ದೋಸ, ತಿನ್ ತಿನ್ ದೋಸ.
ಹಾ ಏ ತಾರ ಪಾರ್ಟಿ ವಜಾ ಆತ ಆದ್ರ ನಿಂದು.
ಅದು ಏನಾಗಲ್ಲ ದೋಸ.
ಹಾ
ಒಂದು ನಂದು ಯಾಕೋ ಟೆಕ್ನಿಕಲ್ ಇಶ್ಯೂ ಬರಕುಂತೈತಿ.
ಹ್ಮ್ ಹ್ಮ್
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕಿತ್ತು ಒಬ್ರಿಗೆ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ನಾನು ಫೋನ್ ಪೇ ಹಾಕ್ಬಿಡು, ನಿನಗೆ ಸಂಜೆ ಮುಂದೆ ನಾ ಹಾಕ್ಬಿಡ್ತೀನಿ. ನಾನು ಸಂಜೆ ಮುಂದೆ ಅಲ್ಲಿ ಬೆಳಗ್ಗೆ ಕೊಟ್ಟು ಬಿಡ್ತೀನಿ.
ಹೌದಾ? ಅಲ್ ದೋಸ್ತ, ನಮ್ಮ ಮನ್ಯಾಗ ಹೇಳ್ಬೇಕಿತ್ತು ಕಬ್ಬಿನ ರೊಕ್ಕ ಜಮಾಗ್ಯಾವ, ನಮ್ಮ ಅಪ್ಪಗೆ ಹೇಳ್ಬೇಕು.
ಇಲ್ಲ, ನಾನು ನನ್ನ ಮ್ಯಾಗ ಸೋಸೈತಿ ನಿನಗೆ.
ಏ ದೋಸ್ತಿಗೆ ಹೆಚ್ಚೈತ್ರ ಏನ್ ಮಾತಾಡ್ತೀವಿ ದೋಸ್ತ?
ಹಾಂ, ಮತ್ತೆ ಈಗ ಹಾಕ್ಬಿಡು, ನಿನಗೆ ಈ ಸಂಜೆ ಮುಂದೆ ಅಲ್ಲಿ ಬೆಳಗ್ಗೆ ಕೊಟ್ಟು ಬಿಡ್ತೀನಿ. ಮನ್ಯಾಗ ಅದಾವ ನಾನು ಐವತ್ತು ಸಾವಿರ ಅದಾವ.
ಕೊಡ್ತೀಯಾ?
ಹಾಂ ಹಾಂ,
ನಿನ್ಗೆ ಹೆಚ್ಚಿಂದ ಏನೈತಿ? ನಾಳೆಗ ಸಂಜೆ ಸಂಜೆ ಅನ್ನೋದ್ಲೆ ಮುಟ್ಟಿಸ್ಬೇಕು ನೋಡ.
ತಪ್ಸಲ್ಲ ತಪ್ಸಲ್ಲ. ಹಾಂ ಹಾಂ, ನನ್ನಂತ ದೋಸ ತೋ ದೋಸ, ನೀ ತಿನ್ನು ತಿನ್ನು.
ಎಷ್ಟು ದೋಸ್ತ? ಇಪ್ಪತ್ತು ಸಾವಿರ.
ಹಾಂ, ಏ ಇಪ್ಪತ್ತು ಸಾವಿರ
ನಾಳೆ ಸಂಜೆ ಕೊಟ್ಬಿಡು.
ಕೊಡ್ತೀನಿ ನಾಳೆ ಸಂಜೆ
ವಾ
ಮನ್ಯಾಗ ಐವತ್ತು ಸಾವಿರ ಇಟ್ಟು ಬಂದೆ ನಾನು.
ನಂಬರ್ ಯಾವ್ದಕ್ಕೆ ಹಾಕ್ಲಿ?
ತೋ ನಂಬರ್ ತೋ ನಂದು, double seven six zero two one nine one two five.
ಹಾಂ ಹ್ಞೂ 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 ಹಾಂ ದೋಸ್ತ, ಇಪ್ಪತ್ತು ಸಾವಿರ ಹಾಕಿನಿ
ಹಾಂ, ಏ ಬಂತು ದೋಸ್ತ. ಹಾಂ, ಬಂತು ದೋಸ್ತ.
ಈಗ ನಾಳೆ ತಪ್ಪಿಸ್ಬೇಡ.
ಹ್ಞೂ, ತಪ್ಸುದಿಲ್ಲ ತಪ್ಸುದಿಲ್ಲ ಅಂದ್ರೆ ತಪ್ಸು.
ತಪ್ಪಿಸೋದಿಲ್ಲ.
ಹ್ಞೂ,
ಹಾಂ
ಸಾಕಾತನ
ಏ ಸಾಕು ಬಿಡೋ ದೋಸ್ತ.
ಅದು ನಿಂಗೂ ಸಾಕಾತನ?
ಏ ಯಾವ ಹಾಕ್ಬೇಡ, ನಾವು ಕಂಡಪಟ್ಟಿ.
ಏ ಹಾವ ಅಲ್ಲದು ತರ್ಸು ಕೊಡ್ರಿ ಇವತ್ತೊಂದು ದಿವ್ಸ ನಾನು
ಹ್ಞೂ ತರ್ಸುನಾ
ಸೋಮ ತರ್ಸನ್ ತೋಲೆ ಸೋಮ,
ಪಾರ್ಟಿ
ತರ್ಸುನಾ?
ತರ್ಸ ಬಿಡು.
ಹಾಂ ತರ್ಸ ಬಿಡುತ್ತು.
ಇಲ್ಲಪ್ಪ ತರ್ಸ್.
ತರಿಸ್ತೀನಿ ಸರ್, ತರ್ಸಾಕದಿ ನಾನು ನಾ ತರ್ಸಾಕದಿ.
ಹಾಂ
ಕಟ್ ಮಾಡಿ ತೊಗೊಂಬರ್ತೀನಿ, ನಾನು ತೊಗೊಂಬರ್ತೀನಿ ಅಂದ್ರೆ.
ದೋಸ್ತ ಲಗುನ ಬಂದ್ಬಿಡ, ಲಗುನ ಬಂದ್ಬಿಡಿ ಇವತ್ತು.
ಹಾಂ, ನಾನು ತೊಗೊಂಬರ್ತೀನಿ.
ಇವತ್ತು ಫುಲ್ ಧೊಂದ್ ಇವತ್ತು ಪಾರ್ಟಿ. ಉದ್ಲೆ ಬಂದೇನ್ಲಿ?
ಬರ್ತಾನಲೇ ಸೋಮ, ಬರ್ತಾನ. ನಿಮ್ ದೋಸ್ತ್ ಇಲ್ಲವ?
ಏ ನನಗೊಬ್ಬಗಲ್ಲೇ, ನಿನಗೂ ದೋಸ್ತ ಅಲ್ಲ ಅಲ್ಲವ?
ಎಲ್ಲ ನಮಗೂ ದೋಸ್ತ್ ಲೇ ದೋಸ್ತ.
ಹೊಡಿ ಹೊಡಿ ಅದ ಹೊಡಿ.
ಏ ಹೆಚ್ಚಾಗೈತ್ಲೆ ಅಪ್ಪ.
ಹೊಡಿ ದೋಸ್ತ. ಬಂದೆ ನೋಡ್ಲೆ ಗುದ್ಲೆಪ್ಪ
ಎಲ್ಲಿ ಬಂದ್ ಬರ್ತಾನ ಬರ್ತಾನ.
ಬರ್ತಾನ. ಅಯ್ಯೋ ವಜ್ಜಾದಂಗ ಅಪ್ಪ, ಬರೋಲ್ಲ ಅಪ್ಪಿನ. ಇಲ್ಲಪ್ಪ.
ಅಪ್ಪ ಇವ್ರು ಏನದಾರಲ್ಲ, ನುಗ್ಗ ಕುಡ್ಸಿದ್ರಪ್ಪ ಅಪ್ಪ. ಇರ್ಲಿ, ಚಟಕ್ ಚಟನೂ ಆತು. ಮತ್ತೊಂದು ಮುನ್ನೂರು ರೂಪಾಯಿನೂ ಬಂದಂಗೆ ಅದು. ಫೋನ್ಪೇದಾಗ ಒಂದು ಇಪ್ಪತ್ತು ಸಾವಿರ ರೂಪಾಯಿನೂ ಬಿದ್ದು. ಇನ್ನು ಇಲ್ಲಿರಬಾರ್ದು, ಇನ್ನು ಊರು ಬಿಡ್ಬೇಕು ನಾನು. ಇಲ್ಲಾಂದ್ರೆ ಇವ್ರು ನನ್ನ ನನ್ನ ಗೊತ್ತಾರ ಇನ್ನು ಇವ್ರು.
ಎಲ್ಲಿ ಹೋದಪ್ಪ ಗುದ್ಲಪ್ಪ? ಏ ದೋಸ್ತ, ಏಯ್
ಸೋಮ
ಹೇಳಿ ಹುಡುಗ, ನಿಜ ನಿಚ್ಚ ಆತು, ನೀ ಹೇಳವಲ್ಲ.
ವಜ್ಜಾತ್ಲೆಪ್ಪ ಗುದ್ಲಪ್ಪ, ಫಾರನ್ ಗುದ್ಲಪ್ಪ ಅಂದಿ.
ಏಪ್ಪ ಗುದ್ಲಪ್ಪ ನೋಡಿ ಏನ್ ಲೇಪ, ಎಲ್ಲಿ ಅದ? ನಾವು ಇಲ್ಲೇ ಇದ್ನಲ್ಲ.
ಇಲ್ಲೇ ಮಕ್ಕೊಂದಿದ್ನಲ್ಲಿಯಪ್ಪ ಗುದ್ಲಪ್ಪ, ಫೋನರ್ ಹಚ್ಚ.
ಹೌದ್ ತಡ್ಲಿಯಪ್ಪ, ಇಪ್ಪತ್ತು ಸಾವಿರ ಅಂತ ಕೊಟ್ಟಿನಿ, ಈಗ ಕೊಡ್ತೀನಿ ಅಂದನ. ಮತ್ತೆ ಏನ ಅಂತಾರಲ್ಲ, ಮನ್ಯಾಗ ಹೋಗಿ ತೋರ್ಸ್ಬೇಕು ಲೆಕ್ಕ.
ಸೋಮ ಹಚ್ಲೆ ಹಚ್ಲೆ ಜಲ್ದಿ ಹಚ್ಚ.
ಏ ಸುತ್ತಾಪನತ್ತ ಲೇಪ್ ಇದು.
ಏನ್ಲೇ ಸೋಮ, ಗುದ್ಲಪ್ಪ ನಮ್ಮನ್ನ ಇಪ್ಪತ್ತು ಸಾವಿರ ಗುದ್ಕೊಂಡು ಹೋದಂಗ ಅಂದಲ್ಲ.
ಬಾಲೇಪ್ ಹುಡ್ಕೊಂಡ್ ಬಾಲೇಪ್, ಎಲ್ಲಿ ಅದ ನೋಡು ಬಾಲೇಪ್ ಮೊದಲ.
ನನ್ನೆಲ್ಲ ಗುದ್ಲ ನೋಡ್ಕೊಂಡು ನಡಿ. ಏ ಗುದ್ಲ್ಯಾ.